Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶಾಂತಿ ಆ ದುಡ್ಡು ತಗೊಂಡು ರೋಹಿಣಿಗೋಸ್ಕರ ಪಾರ್ಲರ್ ಹಾಕೊಟ್ಟೆ ಅಂತ ಹೇಳ್ತಾಳೆ. ಆ ದುಡ್ಡು ಬಡ್ಡಿ ಎಲ್ಲಾನು ರೋಹಿಣಿ ಕಟ್ಕೊಂಡು ಹೋಗ್ತಾಳೆ ಅಂತ ಕೂಡ ಹೇಳ್ತಾಳೆ. ಆವಾಗ ಸೂರ್ಯ ಕಟ್ಕೊಂಡು ಹೋಗೋ ತರ ಇದ್ರೆ ಎರಡು ತಿಂಗಳಿಂದ ಯಾಕೆ ಬಡ್ಡಿ ದುಡ್ಡೆಲ್ಲ ಕಟ್ಟಿಲ್ಲ ಅಂತ ಸೂರ್ಯ ಹೇಳ್ತಾನೆ. ರೋಹಿಣಿ ತುಂಬಾನೇ ಒಳ್ಳೆ ಹುಡ್ಗಿ, ಈ ಮನೆಗೆ ಅವಳು ಸೊಸೆಯಾಗಿ ಬರ್ಬೇಕಂತಾನೆ ನಾನು ಈ ತರ ಎಲ್ಲ ಪ್ಲಾನ್ ಮಾಡಿದೆ ಅಂತ ಶಾಂತಿ ಹೇಳ್ತಾಳೆ. ನೋಡಪ್ಪ, ಮೀನಾ ಕೂಡ ದೊಡ್ಡ ಹೂವಿನ ಅಂಗಡಿ ಇಡ್ಬೇಕಂತ ತುಂಬಾನೇ ಆಸೆ ಪಡ್ತಾ ಇದ್ದಾಳೆ. ಇದೇ ಮನೆ ಮೇಲೆ ಇನ್ನೊಂದ್ ಹತ್ತು ಲಕ್ಷ ತಗೊಂಡು ಅವಳಿಗೆ ಒಂದು ಹೂವಿನ ಅಂಗಡಿ ಇಟ್ಕೊಟ್ಬಿಡಿ ಅಂತ ಸೂರ್ಯ ಹೇಳ್ತಾನೆ. ಏ ಏನೋ ಮಾತಾಡ್ತಾ ಇದೀಯಾ ಅಂತ ರಂಗನಾಥ್ ಹೇಳ್ತಾರೆ. ಹೌದಪ್ಪ, ಈ ಪೌಡ್ರ್ ಹಚ್ಚೋ ಹುಡ್ಗಿಗ್ ಮಾತ್ರ ಕೊಡ್ಸಿಲ್ವಾ ಅಂತ ಸೂರ್ಯ ಹೇಳ್ತಾನೆ. ಏ ಸೂರ್ಯ ಏನೋ ಮಾತಾಡ್ತಾ ಇದೀಯಾ ಅಂತ ರೋಹಿಣಿ ಬರ್ತಾಳೆ. ಏ ಏನು ನನ್ಗೆ ಕೈ ತೋರಿಸ್ತಾ ಇದ್ಯಾ ಅಂತ ಸೂರ್ಯನು ಬರ್ತಾನೆ. ಅಷ್ಟ್ರಲ್ಲಿ ಶಾಂತಿ ಅವಳು ಯಾರು, ಅವಳ ಪವರ್ ಏನು, ಅವಳ ಕುಟುಂಬ ಎಂತದ್ದು ಅಂತ ಗೊತ್ತಿಲ್ಲದೆ ನೀನ್ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ ಸೂರ್ಯ. ಇನ್ನು ನಾಲ್ಕೇ ದಿನದಲ್ಲಿ ಆ ದುಡ್ಡು ನಿಮ್ ಕೈಗೆ ಬಂದ್ ಸೇರುತ್ತೆ, ಅದನ್ನ ರೋಹಿಣಿನೇ ಕೊಡ್ತಾಳೆ ಅಂತ ಶಾಂತಿ ಹೇಳ್ತಾಳೆ. ಅದನ್ ಕೇಳಿ ರೋಹಿಣಿ ಅಂತೂ ತುಂಬಾನೇ ಶಾಕ್ ಆಗ್ತಾಳೆ. ಎಲ್ಲಿ ನನ್ನ ಬಂಡವಾಳ ಬಯಲಾಗುತ್ತೋ ಅಂತ ತುಂಬಾನೇ ಭಯ ಪಡ್ತಾ ಇರ್ತಾಳೆ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.